ಹೆಣ್ಣು ಮಕ್ಕಳಿಗೆ ಫ್ರೀ ಮಾಡಿದ ಮಹಾತ್ಮಾನೋ ಸಿದ್ದರಾಮಯ್ಯ, ಸಿದ್ದರಾಮಯ್ಯ. ತಿಂಗಳಿಗೆ 2000 ರೂಪಾಯಿ.
ಇಲ್ಲಿ ಬಾ, ಇಲ್ಲಿ ಒಂದ್ ನಿಮಿಷ. ಹಿಡಿಸಿದವನಾಗಿ.
ನೀ ಊರ್ ಮುಟ್ಟಲಿ ಅಲ್ಲ.
ಅತ್ತಿಯಣ್ಣ ನಮ್ಮವ್ವ ಅಂತ ಸೊಸಿಯಾಕ ತಿಳಿಬಾರ್ದು.
ಹೌದು.
ನಾಳೆ ನಾನು ಅತ್ಯಾಗ ಕೆನ್ನುವುದನ್ನ ನಿತ್ಯ ಮರೆಯಬಾರ್ದು.
ನಾಳೆ ನಾನು ಅತ್ಯಾಗುವನ್ನು ಆಕಿ ಸಸಿ ಮರೆಯಬಾರದು.
ಇಲ್ಲದ ಹಿರಿತನ ಸೊಸಿಯ ಮ್ಯಾಲ ಅತ್ತಿ ಎಂದು ಮಾಡಬಾರದು.
ಆಹಾ.
ನನ್ನ ಸೊಸಿ ನನ್ನ ಮಗಳನ್ನುವುದು ಅತ್ತಿ ಮರೆಯಬಾರದು.
ಶಬಾಷ್.
ಸೊಸಿ ಕಣ್ಣ ತಪ್ಪಿಸಿ ಮನಿಯಾಗ ಸೋಮನ ಮುಚ್ಚಿ ಇಡಬಾರದು.
ಅತ್ತಿ ಕಣ್ಣ ತಪ್ಪಿಸಿ ಸೊಸಿ ಕದ್ದು ಮುಚ್ಚಿ ತುಡು ಮಾಡಿ ತಿನ್ನಬಾರದು.
ಬಂಧು ಬಳಗ ಎಲ್ಲ ಬಿಟ್ಟ ಬಂದಿರ್ತಾಳ, ನಂಬಿಕೆ ಕಳ್ಕೋಬಾರ್ದು.
ಅವಿ ನೀತಿ ಬಂದ್ರ ಮನಿಗೆ ಹೋಗಿ ಪಾಚಿ ಮಾಡ.
ಓಕೆ, ಈ ಗೀತೆ ನಂತರದಲ್ಲಿ ತೆಗೆದುಕೊಂಡು ಬರೋಣ.
ಸರ. ಸರ, ತಿನ್ನಕ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು? ತುಡು ಮಾಡ್ಕೊಂಡ್ ತಿನ್ನೋದು.
ತಿನ್ಲಾಕ್ ಕೊಡ್ಲಿಲ್ಲ ಅಂದ್ರೆ ಐತೆ ಐತಿ ನಿಮ್ ಕಾಯ್ಕ ಮನಿ ಬೇರೆ ಮಾಡುದು.
ಹಾ, ಮತ್ತೆ ಏನ್ ಮಾಡೋದು? ನಾವರ ಏನ್ ಮಾಡ್ಬೇಕು?
ವಾರೆ ವಾ.
ಓಕೆ.
ಹೌದು. ಆಹಾ. ಜಾರ್ಸಿ. ದಾರು ಕುಡಿದ್ರ ಬೈತಾರ, ಕುಡುಕಂತ ಅನ್ನತಾರ, ಕುಡಿಯಾಕ ರೊಕ್ಕ ಏನಾರ ಇವ್ರ ಕೊಡ್ತಾರ. ಕುಡುದ ಬಂದ್ರ ಅಂಜತಾರ, ನಮ್ಮನ ನೋಡಿ ಸರಿತಾರ, ನಿಶಾ ಇಳ್ಸಲಾಕ ತಣ್ಣೀರು ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ್ ಉಳಿದಿಲ್ಲ, ತಿಳಿದು ತಿಳಿದು ಕುಡಿತೀವಿ, ನಮ್ಮನ ಯಾರ ಕೇಳವರ? ಹೌದಾ? ಯಾರ ಚಿಂತಿ ನಮಗಿಲ್ಲ, ನಂಬದ ನಮಗ ತಿಳಿದಿಲ್ಲ, ಕುಡುಕೂರಂದ್ರ ಜಗದಾಗ ಒತ್ತ ಉರಿತಾರ. ಪ್ರತಿ ಒಂದು ಕಾರ್ಯಕ್ಕ ನಾವು ಕೆಲಸ ಮಾಡಬೇಕ, ನಮ್ಮ ಪಗಾರ ನಮಗ ಕೊಡಾಕ ನಿಂತಾಳತಾರ. ನಮ್ಮ ಕಡೆ ಮಾಡಿಸಿಕೊಂಡ, ತಮ್ಮ ಬ್ಯಾಳಿ ಬೇಯಿಸಿಕೊಂಡ, ಕುಡುಕೂರಂದ್ರ ಕಾಲನ ಕಸ ಮಾಡಿಬಿಟ್ಟಾರ.
ಪಕ್ಕ ಓದಿ
ದಾರು ಕುಡಿದ್ರ ಬೈತಾರ, ಕುಡುಕಂತ ಅನ್ನತಾರ, ಕುಡಿಯಾಕ ರೊಕ್ಕ ಏನಾರ ಇವ್ರ ಕೊಡತಾರ. ಕುಡುದ ಬಂದ್ರ ಅಂಜತಾರ, ನಮ್ಮನ ನೋಡಿ ಸರಿತಾರ, ನಿಶಾ ಇಳಿಸಲಾಕ ತಣ್ಣೀರು ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ್ ಉಳಿದಿಲ್ಲ, ತಿಳಿದು ತಿಳಿದು ಕುಡಿತೀವಿ, ನಮ್ಮನ ಯಾರ ಕೇಳವರ? ಹೌದಾ? ಯಾರ ಚಿಂತಿ ನಮಗಿಲ್ಲ, ನಂಬದ ನಮಗ ತಿಳಿದಿಲ್ಲ, ಕುಡುಕೂರಂದ್ರ ಜಗದಾಗ ಒತ್ತ ಉರಿತಾರ. ಪ್ರತಿ ಒಂದು ಕಾರ್ಯಕ್ಕ ನಾವು ಕೆಲಸ ಮಾಡಬೇಕ, ನಮ್ಮ ಪಗಾರ ನಮಗ ಕೊಡಾಕ ನಿಂತಾಳತಾರ. ನಮ್ಮ ಕಡೆ ಮಾಡಿಸಿಕೊಂಡ, ತಮ್ಮ ಬ್ಯಾಳಿ ಬೇಯಿಸಿಕೊಂಡ, ಕುಡುಕೂರಂದ್ರ ಕಾಲನ ಕಸ ಮಾಡಿಬಿಟ್ಟಾರ.
ಆಹಾ. ಸರ್ವ ರೋಗಕ್ಕೂ ಸರಾಯ್ ಮಾತು. ಸಾಲ ಮಾಡಿ ಆದ್ರೂ ಕುಡಿಲೇಬೇಕು. ನಮ್ಮಿಂದ ನಡೆದೈತಿ ಸರ್ಕಾರ, ನಮಗೇನಿಲ್ಲ ದರಕಾರ. ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಮಾಡಿ ಬಿಟ್ಟಾರ. 2000 ಕೊಟ್ಟಾರ, ನಮಗೇನ ಇಟ್ಟಾರ? ಒಂದು ಕ್ವಾರ್ಟರ್ಕ 100 ರೂಪಾಯಿ ಹೆಚ್ಚ ಎರಸ್ಯಾರ. ನಮಗೊಂದ ನ್ಯಾಯ ಮಾಡ್ಯಾರ, ಅವ್ರಿಗೊಂದ ನ್ಯಾಯ ಮಾಡ್ಯಾರ. ಕುಡುಕರಿಗೆ ಏನು ಸೌಲಭ್ಯ ಮಾಡ್ಯಾರ ಇವರ? ಆ. ನಮಸ್ಕಾರ ಕುಡಿಯೋರ್ಗೆಲ್ಲ, ಬುದ್ಧಿ ಹೇಳಕ ದೊಡ್ಡವನಲ್ಲ. ಕುಡುಕೂರಿಲ್ದ ಇವರ ಸರ್ಕಾರ ನಡೆಯೋದೇ ಇಲ್ಲ. ನಾವು ಕುಡಿಯೋದು ಬಿಟ್ಟರ ಮೊದಲ ಇವರದೇನು ನಡೆಯೋದಿಲ್ಲ. ಮತ್ತ ಸರ್ಕಾರಕ್ಕ ಬೇಕು ನಮ್ಮ ಸಹಕಾರ. ಮುದ್ದೇಬಿಹಾಳ ಮಲ್ಲು ಪೈಲ ಕೈ ಮುಗದು ಹೇಳ್ತೀನಿ ಕುಲ್ಲ, ಕುಡಿಯಾಕ ಹೊಲ ಮನಿ ಹೋಗಲಿ ಮಾಡುನ್ರಿ ಸಾಲ. ದಾರು ಕುಡಿದ್ರ ಬೈತಾರ, ಕುಡುಕಂತ ಅನತಾರ. ಕುಡಿಯಾಕ ರೊಕ್ಕ ಏನಾರ ಇವ್ರ ಕೊಡ್ತಾರ? ಕುಡುದ ಬಂದ್ರ ಅಂತಾರ, ನಮ್ಮನ್ನ ನೋಡಿ ಸರಿತಾರ. ಮೀಸ ಇಳಸಲಾಕ ತಣ್ಣೀರ್ ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ ಹುಳಿದಿಲ್ಲ. ತಿಳಿದು ತಿಳಿದು ಕುಡಿತೀವಿ, ನಮ್ಮನ್ನ ಯಾರ ಕೇಳುವರ? Okay, thank you.